ಅಣ್ಣಯ್ಯ ಹಾಕಿರೋ ಈ ವಿಗ್ರಹ ಕರ್ನಾಟಕದಲ್ಲೇ ಅಲ್ಲ, ವಿಶ್ವದಲ್ಲೇ ಅತಿ ಶ್ರೇಷ್ಠ ವಿಗ್ರಹ. ಇದು ನಂಜನಗೂಡಲ್ಲಿದೆ. ಇದರ ಬಗ್ಗೆ ಯಾರಾದರೂ ಮಾಹಿತಿ ಇದ್ದರೆ ಹೇಳಿ, ನಿಮಗೆ ಖುಷಿ ಆಗುತ್ತೆ ಈ ವಿಗ್ರಹದ ಕತೆ ಹೇಳಿದ್ರೆ. ಭಸ್ಮಾಭಿಷೇಕ ಮಾಡಿದರೆ ಅತ್ಯದ್ಭುತವಾದ ವಿಗ್ರಹ. ಇದಕ್ಕೊಂದು ಕತೆ ಇದೆ. ಆ ಕತೆ ಅದ್ಭುತವಾಗಿದೆ. ಆ ಕಥೆಯೇ ಹಾಡಾಗಿದೆ. Ahoratra ಬದ್ದ ಬರೆದ ಹಾಡಿಗೆ ಈ ಕಥೆಯೇ ಪ್ರೇರಣೆ.
ಹ್ಞೂ ಅಣ್ಣ, ಅದೇ ಶಿವ ವಿಷ ಕುಡ್ದಾಗ ವಿಷ ಕುಡ್ದಿರೋದನ್ನ ಪಾರ್ವತಿ ಅದನ್ನ ಗಂಟ್ಲ ಇಟ್ಕೊಂಡಿರೋದು. ಅದನ್ನ ನಿಮ್ಮ ಹಾಡಲ್ಲಿ ಯಾವ ಹಾಡು ಬರ್ದಿದ್ದಲ್ಲ ನೀವು, ಏಳೂರ ಬೆಟ್ಟಗಳು ಆ ಸಾಂಗು, ಅದನ್ನ ಇದು ನೋಡ್ತಾ ಇದ್ರೆ ಭಾಳ ಖುಷಿಯಾಗಿ ಆಯ್ತು ಅಣ್ಣ.
ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೆನೋ ಅಂತಿಂತ ಗಂಡಲ್ಲ ಶಾರ್ದೂಲನವನನ.
ಅದಕ್ಕೆ ಇದನ್ನ ವಿಡಿಯೋ ಮಾಡಿಕೊಂಡೆ ಮತ್ತೆ ಫೋಟೋನು ಕ್ಲಿಕ್ ಮಾಡಿದೆ ಅಣ್ಣ.
ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೇನೋ ಅಂತಿಂತ ಗಂಡಲ್ಲ ಶಾರ್ದೂಲನವನನ. ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೆನೋ ಅಂತಿಂತ ಗಂಡಲ್ಲ ಶಾರ್ದೂಲನವನನ. ಬಿಡದ ಮೊಗ್ಗುಗಳಿಲ್ಲ ಗಿಡದ ಹೂಗಳನ್ನೆಲ್ಲ ದಿಂಡುಗಳ ಕಟ್ಟಿ ಕಟ್ಟಿಕೊಂಡೇನವನನ. ಬಿಡದ ಮೊಗ್ಗುಗಳಿಲ್ಲ ಗಿಡದ ಹೂಗಳನ್ನೆಲ್ಲ ದಿಂಡುಗಳ ಕಟ್ಟಿ ಕಟ್ಟಿಕೊಂಡೇನವನನ. ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೇನೋ ಅಂತಿಂತ ಗಂಡಲ್ಲ ಶಾರ್ದೂಲನವನನ. ನಾರಾಯಣಪ್ಪನೆ ನಾಕು ಮುಖದವನೇ ನೀವೆಂಗೆ ಬಿಟ್ಟಿರೋ ವಿಷ ಕುಡಿಯಲವನ. ನಾರಾಯಣಪ್ಪನೆ ನಾಕು ಮುಖದವನೇ ನೀವೆಂಗೆ ಬಿಟ್ಟಿರೋ ವಿಷ ಕುಡಿಯಲವನ. ಲಕ್ಷ್ಮಮ್ಮ ಸರಸಮ್ಮ ಇಂದ್ರಪ್ಪ ಚಂದ್ರಣ್ಣ ನೀವ್ಯಾಕೆ ತಡೆದಿಲ್ಲ ಸಾವನಪ್ಪುವವನ. ಲಕ್ಷ್ಮಮ್ಮ ಸರಸಮ್ಮ ಇಂದ್ರಪ್ಪ ಚಂದ್ರಣ್ಣ ನೀವ್ಯಾಕೆ ತಡೆದಿಲ್ಲ ಸಾವನಪ್ಪುವವನ. ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೇನೋ ಅಂತಿಂತ ಗಂಡಲ್ಲ ಶಾರ್ದೂಲನವನನ. ವಾಸುಕಿ ಅನಂತ ಶೇಷ ಪದ್ಮನಾಭ ಕಂಬಲಂ ಶಂಖಪಾಲ ತಕ್ಷಕಂ ಧರ್ತರಾಷ್ಟ್ರಕಾಲಿಯಂ. ವಾಸುಕಿ ಅನಂತ ಶೇಷ ಪದ್ಮನಾಭ ಕಂಬಲಂ ಶಂಖಪಾಲ ತಕ್ಷಕಂ ಧರ್ತರಾಷ್ಟ್ರಕಾಲಿಯಂ. ಸರ್ವ ಸರ್ಪ ಕಾಲಕೂಟ ವಿಷಗಳೇ ನಂಜುಂಡನ ಅರ್ಧಾಂಗಿ ನವದುರ್ಗಿ ಹೇಳುತ್ತಿರುವೆ. ಕಂಠದಿಂದ ಕೆಳಗೆ ಮತ್ತಂಗುಲದಷ್ಟು ಇಳಿದೊಡೆ ನೀಲಕಂಠ ನಾಣೆಗೂ ವಿಷಕೇ ವಿಷವಾಗುವೆನಾ, ವಿಷಕೇ ವಿಷವಾಗುವೆನಾ, ವಿಷಕೇ ವಿಷವಾಗುವೆನಾ.